ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಚಾನಲ್ಗೆ ಸ್ವಾಗತ. ನಾನಿವತ್ತು ಮನೆಯಲ್ಲಿ ನುಗ್ಗೆಕಾಯಿ ಬೇಳೆ ಸಾಂಬಾರು ಮಾಡಿದ್ದೆ. ಈ ರೆಸಿಪಿಯನ್ನು ಎಲ್ಲರಿಗೂ ಶೇರ್ ಮಾಡಬೇಕನ್ನಿಸ್ತು, ಅದಕ್ಕೆ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಗೊತ್ತಿರುತ್ತೆ ಅಂತ ಅಲ್ಲ, ಗೊತ್ತಿಲ್ಲದೆ ಇರೋರು ತಿಳ್ಕೊಳ್ಳಿ ಅಂತ. ನಾನಿವಾಗ ಒಂದು ಬಟ್ಲು ಬೇಳೆಯನ್ನು ತೊಳ್ಕೊಂಡಿದ್ದೀನಲ್ವ, ಅದಕ್ಕೆ ಅದು ಕೆಳಗಡೆ ಬರೋದಕ್ಕೆ ಸ್ವಲ್ಪ ಕಷ್ಟ ಆಯ್ತು ಅಷ್ಟೇ. ಇವಾಗ 2 ಈರುಳ್ಳಿ ಹಾಕ್ತಾಯಿದ್ದೀನಿ, 2 ಟೊಮೊಟೊ ಹಾಕ್ತಾಯಿದ್ದೀನಿ. ಟೊಮೊಟೊ ಹೆಚ್ಚೋದು ಬೇಡ ಅಂದರೆ ನೀವು ಬೇಯಿಸ್ಕೊಂಡು ಕಿವುಚ್ಕೊಂಡ್ರೂ ಆಗುತ್ತೆ, ಅದನ್ನು ಸ್ಮ್ಯಾಶ್ ಮಾಡಿಕೊಂಡ್ರೂ ಆಗುತ್ತೆ. ನಾನಿಲ್ಲಿ ಹುಣಸೆ ಹಣ್ಣನ್ನು ನೆನೆ ಹಾಕ್ತಾಯಿದ್ದೀನಿ. ಬೇಳೆ ಸಾಂಬಾರಿಗೆ ಸ್ವಲ್ಪ ಹುಣಸೆ ಹಣ್ಣು ಹಾಕಿದ್ರೇ ಟೇಸ್ಟ್ ಚೆನ್ನಾಗಿರೋದು. ಬೇಳೆಯನ್ನು ಕೂಗಿಸ್ಕೊಂಡೆ. ನಾನು ಮೊದಲೇ ಹೇಳ್ದಲ್ವ ನಮ್ಮ ಕುಕ್ಕರ್ ಸ್ವಲ್ಪ ಸರಿ ಇಲ್ಲ ಅಂತ, ಸೊ ಸರಿಯಾಗಿ ಬೆಂದಿಲ್ಲ. It's okay, ಅದು ಬೇಳೆ ಬೇಯದೇ ಇದ್ದರೂ ಸಹ ಸಾಂಬಾರು ತುಂಬ ಚೆನ್ನಾಗಾಗತ್ತೆ, ಬೇಳೆ ಬೆಂದರೂ ಸಹ ಸಾಂಬಾರು ಚೆನ್ನಾಗಾಗತ್ತೆ. ಇವಾಗ ನಾನು ಬೇಳೆ ಸಾಂಬಾರು ಪುಡಿಯನ್ನು ಹುಣಸೆ ರಸದೊಂದಿಗೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇವಾಗ ಒಗ್ಗರಣೆಗೆ ಹಾಕೋಣ ಬನ್ನಿ. ಎಣ್ಣೆಯನ್ನು ಕಾಯೋದಕ್ಕೆ ಹಾಕ್ತಾಯಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದ ನಂತರ ಸಾಸಿವೆಯನ್ನು ಹಾಕ್ತಾಯಿದ್ದೀನಿ. ಸಾಸಿವೆ ಹಾಕಿದ್ಮೇಲೆ ಕರಿಬೇವಿನ ಸೊಪ್ಪು ಮತ್ತು ಒಣಮೆಣ್ಸಿನ್ಕಾಯಿ ಎರಡನ್ನೂ ಹಾಕ್ತಾಯಿದ್ದೀನಿ. ನುಗ್ಗೆಕಾಯಿ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ. ಜೊತೆಗೆ ಸಕ್ಕರೆ ರೋಗವನ್ನು ಸಹ, ಅಂದರೆ ರಕ್ತದಲ್ಲಿ ಸಕ್ಕರೆ ಪ್ರಮಾಣವನ್ನು ಕಡಿಮೆ ಮಾಡೋದ್ರಿಂದ ಸಕ್ಕರೆ ಕಾಯಿಲೆಗೂ ಕೂಡ ನುಗ್ಗೆಕಾಯಿ ತುಂಬ ಒಳ್ಳೆಯದು. ಇವಾಗ ಬೆಳ್ಳುಳ್ಳಿಯನ್ನು ಹಾಕ್ತಾಯಿದ್ದೀನಿ. ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಹುಣಸೆ ರಸದಲ್ಲಿ ಖಾರದ ಪುಡಿ ಕಲಿಸ್ಕೊಂಡಿದ್ದಲ್ವ, ಅದನ್ನು ಹಾಕ್ತಾಯಿದ್ದೀನಿ. ಮತ್ತಷ್ಟು ನೀರನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಯಾಕಂತ ಹೇಳಿದ್ರೆ ಬೇಳೆ ಬೇಯಿಸ್ಕೊಂಡಿರೋ ನೀರೇ ಇದೆ, ಅದಕ್ಕೆ ನಾನು ಸ್ವಲ್ಪ ಹಾಕ್ತಾಯಿದ್ದೀನಿ. ನಾನು ಇವಾಗಲೇ ನುಗ್ಗೆಕಾಯನ್ನು ಹಾಕ್ತಾಯಿದ್ದೀನಿ. ನೀವು ಬೇಳೆ ಹಾಕಿದ ಮೇಲೂ ಹಾಕಬಹುದು, ಆದರೆ ಇವಾಗಲೇ ಹಾಕಿದ್ರೆ ಸ್ವಲ್ಪ ಚೆನ್ನಾಗಿ ಬೇಯ್ಕೊಳ್ಳುತ್ತೆ ಅಂತ ಹಾಕ್ತಾಯಿದ್ದೀನಿ. ಹಿಂದೆಯೇ ಬೇಳೆ ಬೇಯಿಸ್ಕೊಂಡಿರೋ ಕಟ್ಟನ್ನು ಸಹ ಹಾಕ್ತಾಯಿದ್ದೀನಿ. ಇದು ಚೆನ್ನಾಗಿ ಕುದಿ ಬರಲಿ. ಚೆನ್ನಾಗಿ ಕುದಿ ಬಂದ ನಂತರ ಉಪ್ಪನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ನಾನು ಮೊದಲು ಉಪ್ಪು ಯಾವುದಕ್ಕೂ ಹಾಕಿರಲಿಲ್ಲ, ಬೇಳೆ ಕುಗ್ಸೋದಕ್ಕೂ ಹಾಕಿರಲಿಲ್ಲ, ಖಾರಕ್ಕೂ ಹಾಕಿರಲಿಲ್ಲ. ಇವಾಗ ಒಟ್ಟಿಗೆ ಹಾಕ್ತಾಯಿದ್ದೀನಿ. ಕೊನೆಯಲ್ಲಿ ಕಾಯಿ ತುರಿಯನ್ನು ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪಿದ್ರೆ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ನುಗ್ಗೆಕಾಯಿ ಸಾಂಬಾರು ಜೊತೆಗೆ ಬಜ್ಜಿ ಅಥವಾ ಬೋಂಡ ಮಾಡಿಕೊಂಡ್ರೆ ಕಾಂಬಿನೇಷನ್ ಸಖತ್ತಾಗಿರುತ್ತೆ. ನಾನಿಲ್ಲಿ ಈರುಳ್ಳಿ ಬಜ್ಜಿಯನ್ನು ಮಾಡ್ತಾಯಿದ್ದೀನಿ. ಈರುಳ್ಳಿ ಬೋಂಡ ಬಜ್ಜಿ ಏನಾದರೂ ಅಂದ್ಕೊಳ್ಳಿ, ಅದನ್ನು ಮಾಡ್ತಾಯಿದ್ದೀನಿ. ನಾನಿಲ್ಲಿ 3 ಈರುಳ್ಳಿಯನ್ನು ತೊಗೊಂಡಿದ್ದೀನಿ, 2 ಹಸಿಮೆಣ್ಸಿನ್ಕಾಯನ್ನು ತೊಗೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಕಡಲೆ ಹಿಟ್ಟು ಮತ್ತು ಅಚ್ಚ ಖಾರದ ಪುಡಿ, ಸೋಡಾ, ಉಪ್ಪನ್ನು ತೊಗೊಂಡಿದ್ದೀನಿ. ಸ್ವಲ್ಪ ಕೆಮ್ಮಿದೆ, ಅದಕ್ಕೆ ಕೆಮ್ತಾ ಇದ್ದೀನಿ. ಎಲ್ಲವನ್ನು ಒಂದು ಬೌಲ್ಗೆ ಹಾಕಿ ಮಿಕ್ಸ್ ಮಾಡ್ಕೊತೀನಿ. ಕಡಲೆ ಹಿಟ್ಟು ಚೆನ್ನಾಗಿದ್ದರೆ ನಿಮಗೆ ಬೋಂಡ ತುಂಬ ಚೆನ್ನಾಗಿ ಬರುತ್ತೆ. ಇಷ್ಟೇ ಐಟಮ್ಸ್ ಹಾಕ್ಕೊಂಡ್ರೆ ಸಾಕು, ಬೇರೇನೂ ಹಾಕೋದು ಬೇಡ. ಅದೇ ಹೇಳಿದ್ನಲ್ಲ, ಕೊತ್ತಂಬರಿ ಸೊಪ್ಪಿದ್ರೆ ಕೊತ್ತಂಬರಿ ಸೊಪ್ಪು ಮತ್ತು ಸಬ್ಸಿಗೆ ಸೊಪ್ಪು ಹಾಕ್ಕೊಂಡ್ರು ಬೋಂಡ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಇದು ಸನ್ಪ್ಯೂರ್ ಎಣ್ಣೆಯಲ್ಲಿ ಫ್ರೀ ಬಂದಿತ್ತಲ್ವ, ಆ ಖಾರದ ಪುಡಿ ನಾನು 2 ತೊಗೊಂಡಿದ್ದೆ, ಮತ್ತೊಂದು ಸಲ ಇನ್ನೊಂದು ತೊಗೊಂಡಿದ್ದೆ. ಸೊ ಅದು ಮತ್ತೊಂದು ಕೊಟ್ಟಿದ್ದಾರೆ.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಫಸ್ಟು ನೀರು ಹಾಕಿ ಉಪ್ಪು ಹಾಕಿ ಆಮೇಲೆ ಮಿಕ್ಸ್ ಮಾಡಿಕೊಂಡ್ರೂ ಆಗುತ್ತೆ. ಆದರೆ ನಾನಿಲ್ಲಿ ಎಲ್ಲವನ್ನು ಒಟ್ಟಿಗೆ ಮಿಕ್ಸ್ ಮಾಡಿಕೊಂಡು ನಂತರ ನೀರನ್ನು ಹಾಕಿ ಕಲಿಸ್ಕೊತೀನಿ. ನುಗ್ಗೆಕಾಯಲ್ಲಿ ಒಂದು ಕಿತ್ತಳೆ ಹಣ್ಣಲ್ಲಿರುವಂತಹ ವಿಟಮಿನ್ ಸಿ ಅಂಶಕ್ಕಿಂತ ನುಗ್ಗೆಕಾಯಲ್ಲಿರೋ ವಿಟಮಿನ್ ಸಿ ಅಂಶನೇ ಜಾಸ್ತಿ ಅಂತ ಹೇಳ್ತಾರೆ. ಹಾಲಲ್ಲೂ ಅಷ್ಟೇ, ಹಾಲಲ್ಲಿರೋ ಕ್ಯಾಲ್ಶಿಯಂ ಅಂಶಕ್ಕಿಂತ ನುಗ್ಗೆಕಾಯಲ್ಲಿರೋ ಕ್ಯಾಲ್ಶಿಯಂ ಅಂಶ ಜಾಸ್ತಿ ಇರುತ್ತೆ. ಅಂದರೆ ನುಗ್ಗೆಕಾಯಲ್ಲಿ ಕ್ಯಾಲ್ಶಿಯಂ ಅಂಶ ಜಾಸ್ತಿ ಇರುತ್ತೆ ಅಂತಾರೆ. ಸೊ ಅದರಿಂದ ವಾರಕ್ಕೊಂದ್ಸಲ ಆದರೂ ನುಗ್ಗೆಕಾಯಿ ಸಾಂಬಾರು ಮಾಡ್ಕೊಳ್ಳಿ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಆಮೇಲೆ ತಿನ್ನೋದಕ್ಕೂ ಕೂಡ ಸಾಂಬಾರು ತುಂಬ ರುಚಿಯಾಗಿರುತ್ತೆ. ನುಗ್ಗೆಕಾಯಿ ಚಾಪ್ಸ್ ಕೂಡ ಮಾಡ್ಕೋಬಹುದು, ನುಗ್ಗೆಕಾಯಿ ಸೊಪ್ಪಲ್ಲಿ ಪಲ್ಯ ಕೂಡ ಮಾಡ್ಕೋಬಹುದು. ನಾನಿವಾಗ ಎಣ್ಣೆಯನ್ನು ಬಾಣಲಿಗೆ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಕಾದ ಮೇಲೆ ನಾನಿಲ್ಲಿ ಸ್ಪೂನಲ್ಲೇ ಹಾಕ್ತಿದ್ದೀನಿ, ನೀವು ಕೈಯಲ್ಲಿ ಬೇಕಾದರೂ ಹಾಕೋಬಹುದು. ನಾನು ಸದ್ಯಕ್ಕೆ ಸ್ವಲ್ಪ ತೆಳು ಇತ್ತಲ್ವ, ಸ್ಪೂನಲ್ಲೇ ಹಾಕ್ತಾಯಿದ್ದೀನಿ. ಬೋಂಡ ಏನು ಇದೇ ಶೇಪಲ್ಲಿ ಬರಬೇಕು ಅನ್ನೋದೇನಿಲ್ಲ ಅಲ್ವಾ, ಸೊ ಅದಕ್ಕೆ ನಾನು ಸ್ಪೂನಲ್ಲಿ ಹಾಕ್ತಾಯಿದ್ದೀನಿ. ನಾನು ಈ ವಿಡಿಯೋವನ್ನು ತುಂಬ ದಿನಗಳ ಹಿಂದೆಯೇ ಮಾಡ್ಕೊಂಡಿದ್ದೆ, ಆದರೆ ಎಡಿಟ್ ಮಾಡೋದಕ್ಕೆ ಟೈಮ್ ಇರಲಿಲ್ಲ, ಅದಕ್ಕೆ ಇವತ್ತು ಹಾಕ್ತಾಯಿದ್ದೀನಿ. ನಿಮಗೆ ಯಾವ ರೀತಿ ಬೋಂಡ ಇಷ್ಟ ಆಗುತ್ತೆ ಅಥವಾ ಯಾವ ರೀತಿ ಬಜ್ಜಿ ಇಷ್ಟ ಆಗುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನಿಮ್ಗೆ ಯಾವ ರೀತಿ ಅಡುಗೆಗಳು ಬೇಕು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿದ್ರೆ ನಾನು ಆ ರೀತಿ ಅಡುಗೆಗಳ ವಿಡಿಯೋ ಮಾಡಿ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಆಲ್ಮೋಸ್ಟ್ ನಾನು ಮನೇಲಿ ಯಾವ ರೀತಿ ಅಡುಗೆಗಳು ಮಾಡ್ತೀನಿ ಅನ್ನೋದನ್ನು ಹಾಕ್ತಾನೆ ಇರ್ತೀನಿ. ಬೋಂಡ ಒಂದು ಕಡೆ ಬೆಂದಾದಮೇಲೆ ಮತ್ತೊಂದು ಕಡೆಗೆ ತಿರುವು ಹಾಕ್ತಾಯಿದ್ದೀನಿ. ಚಳಿ ಇದ್ಬಿಟ್ರಂತೂ ಬೋಂಡ ಎಷ್ಟು ತಿಂತಿದ್ರೂ ಖಾಲಿ ಆಗ್ತಾನೆ ಇರುತ್ತೆ, ಅಷ್ಟು ಇಷ್ಟ ಆಗುತ್ತೆ. ಜೊತೆಗೆ ವಡೆ ಕೂಡ ನನಗೆ ತುಂಬ ಇಷ್ಟ ಆಗುತ್ತೆ. ಅದರಲ್ಲೂ ತಗಣಿ ಬೇಳೆ ವಡೆ ಇನ್ನೂ ಇಷ್ಟ ಆಗುತ್ತೆ. ಸಬ್ಸಿಗೆ ಸೊಪ್ಪು ಹಾಕ್ಬಿಟ್ರಂತೂ ತುಂಬ ತುಂಬಾ ಇಷ್ಟ ಆಗುತ್ತೆ. ನಾನು ಈ ವಿಡಿಯೋ ಎಲ್ಲ ಸ್ವಲ್ಪ ಲೇಟಾಗೆ ಹಾಕೋಣ ಅಂದ್ಕೊಂಡೆ, ಆದರೆ ನಾಳೆ ಮದುವೆ ವೀಡಿಯೋ ಎಲ್ಲ ಮಾಡ್ಕೋಬೇಕಲ್ವ, ಆದ್ದರಿಂದ ಇದೆಲ್ಲ ಖಾಲಿ ಮಾಡ್ಬೇಕು. ನಾನು ಫೋನಲ್ಲಿರೋ ವೀಡಿಯೋಸ್ನ ಖಾಲಿ ಮಾಡಿದ್ರೆ ಸ್ಟೋರೇಜ್ ಸ್ವಲ್ಪ ಸ್ಪೇಸ್ ನನಗಾಗುತ್ತೆ. ಸೊ ಅದರಿಂದ ಎಲ್ಲ ಖಾಲಿ ಮಾಡೋಣ ಅಂದ್ಕೊಂಡು ಇವತ್ತೇ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಬೋಂಡ ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ಬಂದಿತ್ತು, ಒಳಗಡೆ ಎಲ್ಲ ಮೆತ್ತೆ ಇತ್ತು, ಹೊರಗಡೆ ಎಲ್ಲ ಕ್ರಿಸ್ಪಾಗಿತ್ತು, ತುಂಬ ಚೆನ್ನಾಗಿತ್ತು, ಟೇಸ್ಟ್ ಸಖತ್ತಾಗಿತ್ತು. ಇವಾಗ ನೋಡಿ ತಟ್ಟೆಗೆ ಅನ್ನ ಹಾಕ್ಕೋತಾ ಇದ್ದೀನಿ. ಅನ್ನದ ಜೊತೆಗೆ ನುಗ್ಗೆಕಾಯಿ ಸಾಂಬಾರು, ನುಗ್ಗೆಕಾಯಿ ಸಾಂಬಾರು ಜೊತೆಗೆ ಸೈಡ್ಸ್ಗೆ ಬೋಂಡ ಸಖತ್ತಾಗಿತ್ತು ಕಾಂಬಿನೇಷನ್ನು. ಎಷ್ಟೇ ಬಡವರಾಗಿರಲಿ ಅಥವಾ ಎಷ್ಟೇ ಮಧ್ಯಮ ವರ್ಗದವರಾಗಿರಲಿ, ಶ್ರೀಮಂತರಾಗಿರಲಿ, ಊಟದ ವಿಷಯಕ್ಕೆ ಮಾತ್ರ ಯಾವತ್ತೂ ರಾಜಿ ಆಗಬೇಡಿ. ನಾವು ಜಾಸ್ತಿ ದುಡ್ಡು ಕೊಟ್ಟು ಹಣ್ಣು ತೊಗೊಂಡೇ ತಿನ್ನಬೇಕಾಗಿಲ್ಲ. ಯಾವ್ದು ಕಡಿಮೆಗೆ ಸಿಗುತ್ತೋ, ತರಕಾರಿ ಯಾವ್ದು ಕಡಿಮೆಗೆ ಸಿಗುತ್ತೋ ಅಥವಾ ಹಣ್ಣು ಯಾವ್ದು ಕಡಿಮೆಗೆ ಸಿಗುತ್ತೋ ಅದನ್ನು ತೊಗೊಂಡು ತಿಂದರೂ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಜೊತೆಗೆ ಒಂದಷ್ಟು ವ್ಯಾಯಾಮ ಅಥವಾ ನಡೆದಾಡೋದು, ಅಂದರೆ ವಾಕಿಂಗು, ಆಮೇಲೆ ಚೆನ್ನಾಗಿ ನೀರು ಕುಡಿಯೋದು ಮಾಡೋದ್ರಿಂದ ಆರೋಗ್ಯ ಚೆನ್ನಾಗಿರುತ್ತೆ.